ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಕರಾವಳಿಯಲ್ಲಿ ಸುರಿದ ರಣಮಳೆಗೆ ಕಾರವಾರ, ಕುಮಟಾ, ಹೊನ್ನಾವರ ನಡುಗಿ ಹೋಗಿದೆ. ಮಳೆಯ ಅಬ್ಬರಕ್ಕೆ ಜಲಾಶಯ ತುಂಬಿದರೆ ಮಳೆಯಿಂದಾಗಿ ನೀರಿನಲ್ಲಿ ಸಿಲುಕಿದ ಅರವತ್ತಕ್ಕೂ ಹೆಚ್ಚು ಜನರನ್ನು ಎನ್ಡಿಆರ್ಎಫ್ ತಂಡ ರಕ್ಷಣೆ ಮಾಡಿದೆ. ಮಳೆಯಿಂದಾಗಿ ಎಲ್ಲೆಲ್ಲಿ ಏನು ಅನಾಹುತವಾಯಿತು, ಮತ್ತೆಲ್ಲಿ ಆತಂಕ, ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕರಾವಳಿಯಲ್ಲಿ ಜನಜೀವನ ನರಕವಾಗಿಸಿದ ಮುಂಗಾರು. ಕುಮಟಾ ಹೊನ್ನಾವರ ಭಾಗದಲ್ಲಿ ಉದ್ಭವಿಸಿದ ಪ್ರವಾಹ. ಎನ್ಡಿಆರ್ಎಫ್ನಿಂದ ಅರವತ್ತು ಜನರ ರಕ್ಷಣೆ. ಎಂಟು ಕಾಳಜಿ ಕೇಂದ್ರದಲ್ಲಿ ಮುನ್ನೂರ ಹದಿಮೂರು ಜನರಿಗೆ ಆಶ್ರಯ. ಕದ್ರಾ ಜಲಾಶಯದಿಂದ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರು ಬಿಡುಗಡೆ. ಒಂದೆಡೆ ಮಳೆಯ ಅಬ್ಬರಕ್ಕೆ ಎಲ್ಲಿ ನೋಡಿದರಲ್ಲಿ ನೀರು, ಮತ್ತೊಂದೆಡೆ ನೀರಿನಲ್ಲಿ ಸಿಲುಕಿದ ಜನರನ್ನು ಎನ್ಡಿಆರ್ಎಫ್ ತಂಡ ರಕ್ಷಣೆ ಮಾಡುತ್ತಿರುವುದು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದ್ದು. ಹೊನ್ನಾವರ ಭಾಗದಲ್ಲಿ ಶರಾವತಿ ಹಾಗೂ ಗುಂಡವಾಳ ನದಿಗೆ ಹೆಚ್ಚಿನ ನೀರು ಬಂದ ಕಾರಣ ತಾಲೂಕಿನ ಕಡತೋಕ ಗ್ರಾಮದ ಗುದ್ನಕಟ್ಟು ಗ್ರಾಮ ಜಲಾವೃತವಾಗಿ ಗ್ರಾಮದ ಅರವತ್ತು ಜನರನ್ನು ಎನ್ಡಿಆರ್ಎಫ್ ತಂಡ ರಕ್ಷಣೆ ಮಾಡಿದೆ. ಇದೇ ಭಾಗದಲ್ಲಿ ಒಟ್ಟು ಹದಿಮೂರು ಮನೆಗಳು ಜಲಾವೃತವಾಗಿ ಹಾನಿಯಾಗಿದೆ. ಇನ್ನು ಕಾರವಾರ, ಅಂಕೋಲಾ ಭಾಗದಲ್ಲಿ ಸಹ ಕಡಲ ಕೊರೆತದಿಂದ ಹಾರವಾಡದ ತರಂಗಮೇಟ್ ಕಡಲ ತೀರ ಭಾಗ ಹಾಗೂ ತಡೆಗೋಡೆ ಕೊಚ್ಚಿ ಹೋಗಿದೆ. ಇನ್ನು ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ಕಾಳಿ ನದಿ ನೀರಿನ ಮಟ್ಟ ಏರಿಕೆಯಾಗಿದ್ದು, ತಟ್ಟಿಹಳ್ಳಿ, ಸೂಪ, ಕದ್ರಾ ಸೇರಿದಂತೆ ನಾಲ್ಕು ಅಣೆಕಟ್ಟುಗಳು ತುಂಬಿದ್ದು, ಕದ್ರಾ ಜಲಾಶಯದಿಂದ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನು ಇಂದು ಸಹ ಹೊರಬಿಡಲಾಗಿದ್ದು, ಕಾರವಾರ ತಾಲೂಕಿನ ಇಪ್ಪತ್ತು ಗ್ರಾಮಗಳಿಗೆ ನೆರೆಭೀತಿ ಆವರಿಸಿದೆ. ಸದ್ಯ ಜಲಾಶಯದ ಕೆಳಭಾಗದ ಕದ್ರಾ ಮಲ್ಲಾಪುರ ರಸ್ತೆ ಮುಳುಗಿದ್ದು ಬದಲಿ ಸಂಚಾರ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹೆದ್ದಾರಿಯಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿದರೆ ಅರೆಬರೆ ಕಾಮಗಾರಿಯಿಂದ ಗುಡ್ಡದಿಂದ ಬರುವ ನೀರು ಸಮುದ್ರ ಸೇರದೆ ರಾಷ್ಟ್ರೀಯ ಹೆದ್ದಾರಿಯ ತಗ್ಗು ಪ್ರದೇಶಗಳಲ್ಲಿ ಕೃತಕ ಪ್ರವಾಹ ಸೃಷ್ಟಿಯಾಗಿದ್ದು ಜನ ಆತಂಕದಲ್ಲೇ ದಿನದೂಡುವಂತಾಗಿದೆ.
ಹೇಳ.
ಈ ನಮೂನಿ ನೀರೆಲ್ಲ ಬಿಡ್ತೇವೆ ಸರ್. ನೀವು ರಾತ್ರಿಗೆಲ್ಲ ಬರ್ತದೆ, ರಾತ್ರಿಗೆ ಬಂದರೆ ಜನ ಎಲ್ಲ ಎಲ್ಲುಗಡೆ ಹೋಗ್ಬೇಕು ಸರ್. ಆಮೇಲೆ ನಾವು ಮಕ್ಕಳು ಮರಿ ತಗೊಂಡು ಎಲ್ಲಿ ಹೋಗ್ತಾರೆ ಜನ, ಆಕಳು ಈಕಳು ಎಲ್ಲ ಹೋದೆ ಇಡೋರು ಯಾರು?
ಈಗ ರಸ್ತೆ ಏನು ಬಂದಾಗಿದೆ?
ರಸ್ತೆ ಎಲ್ಲ ಬಂದಾಗಿದೆ ಸರ್. ಎಲ್ಲ ರಸ್ತೆ ನಮ್ಗೆ ಹೋಗೋಕ್ಕೆ ಗಾಡಿ ಓಡಾಡಲಿಕ್ಕೆ ಚಾನ್ಸ್ ಇಲ್ಲ ಯಾವುದೂ. ಆಮೇಲೆ ನಮ್ಗೇನು ಪರಿಹಾರ ಇದೆ ಸರ್? ಎಲ್ಲ ಕದ್ರಾ ಫುಲ್ ನೀರು ತುಂಬಿತ್ತು ಆ ಕಡೆಗೆ, ಮತ್ತು ಇಲ್ಲಿ ಎಲ್ಲಿ ಅಂತ ಮಲ್ಲಾಪುರ ಗಿಲ್ಲಾಪುರ ಎಲ್ಲ ನೀರು ತುಂಬಿತ್ತು, ರೋಡೆಲ್ಲ ಬ್ಲಾಕ್ ಆಗಿತ್ತು ಸರ್.
ಮಲ್ಲಾಪುರ.
ಶಾಲಿ ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ರು. ಆಮೇಲೆ ಏನು ಹೋಗ್ಲಿಕ್ಕೆ ದಾರಿನೇ ಇಲ್ಲ, ಚಾನ್ಸೇ ಇಲ್ಲ. ಮತ್ತು ಈಗ ಹಂಗೆ ಆಗಲಿಲ್ಲ, ಆಗೋದು ಮಟ್ಟ ಉಂಟು ಈಗ.
ಈಗ ಈಗ ಹಂಗೆ ಆಗ್ತಾಯಿದೆ. ಹಾಂ ಹಾಂ
ಈ ನಮ್ಮ ನೀರು ಬಿಟ್ಟರೆ ಎಲ್ಲ ಬಾಗಿಲ ಓಪನ್ ಮಾಡಿಬಿಟ್ರೆ ನೀರು ತುಂಬ್ತದೆ.
ಈಗ ಭಯ ಇದೆ ನಿಮಗೆ?
ಭಯ ಇದೆ ಭಾಳ, ಎಲ್ಲ ಮನೆಗಳೆಲ್ಲ ಕೊಸ್ತು ಬೀಳ್ತದೆ.
ಹ್ಞೂ ಹ್ಞೂ
ಆಮೇಲೆ ಪರಿಹಾರ ಕೊಡೋರು ಯಾರು ಸರ್? ಆಗಿದೆ, ಭಾಳ ಭಯ ಆಗಿದೆ. ನೀರಂದ್ರೆ ಭಯ ಅಲ್ಲ ಸರ್, ನೀರಂದರೆ ನಮ್ಗೆ ಭಾಳ ಭಯ. ಯಾಕೆ ಹೇಳಿ ಮಕ್ಕಳು ಮರಿ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಎಲ್ಲುವ. ಎಲ್ಲ ನೀರು ತುಂಬ ಎಲ್ಲಿ ಹೋಗೋರು ಕಡೆಗೆ ಯಾರು ಬರೋದಿಲ್ಲ. ಎಲ್ಲರೂ ಬರ್ತಾ ಅಂತಾರೆ, ದೋಣಿ ಕಳಿಸ್ತಾರೆ, ನಾವು ಕಳಿಸಿದ್ದೀವಿ ನಾವು ಕಳಿಸಿದ್ದೀವಿ ಅಂತ ಎಲ್ಲ ಇಲ್ಲೇ ಉಳಿತಾರೆ ಕಡೆಗೆ. ಮನೆ ಬಿದ್ದರೆ ಮನೆ ಕಟ್ಕೊಡೋರು ಯಾರೂ ಇಲ್ಲ, ಪರಿಹಾರ ಕೊಡ್ತೆ ಅಂತಾರೆ, ಪರಿಹಾರ ಕೊಡೋದಿಲ್ಲ. ಏನು ಮಾಡಬೇಕು ಅದಕ್ಕೆ? ಆಮೇಲೆ ಒಟ್ಟು ಭಯದಲ್ಲಿದ್ದೇವೆ ಸರ್.
ಒಟ್ಟಿಗೆ ಭಯದಲ್ಲಿದ್ದೀರಿ ನೀವು.
ಕರಾವಳಿಯ ಅಬ್ಬರದ ಮಳೆಗೆ ಜನ ತತ್ತರಿಸಿದ್ದಾರೆ. ಜಿಲ್ಲಾದ್ಯಂತ ಎಂಬತ್ತೇಳು ಪಾಯಿಂಟ್ ಮೂರು ಮಿಲಿಮೀಟರ್ ಮಳೆಯಾಗಿದೆ. ನೆರೆಯಿಂದ ಜಿಲ್ಲೆಯಲ್ಲಿ ಎಂಟು ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಕಾಳಜಿ ಕೇಂದ್ರದಲ್ಲಿ ಮುನ್ನೂರ ಹದಿಮೂರು ಜನ ಆಶ್ರಯ ಪಡೆದಿದ್ದಾರೆ. ಕುಮಟಾ, ಹೊನ್ನಾವರ ಭಾಗದಲ್ಲಿ ಹೆಚ್ಚಿನ ಮಳೆಯಾಗಿದ್ದು ಪ್ರವಾಹ ಏರ್ಪಟ್ಟ ಪರಿಣಾಮ ಜುಲೈ ಒಂಬತ್ತರಂದು ಶಾಲಾ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾರವರು ರಜೆ ಘೋಷಿಸಿದ್ದಾರೆ. ಇನ್ನು ಕದ್ರಾ ಜಲಾಶಯ ಭಾಗದಲ್ಲಿ ಕೆಪಿಸಿ ನಿಗಮದಿಂದ ಕಾಳಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ಸಂದೇಶ ರವಾನೆ ಮಾಡಿದ್ದಾರೆ. ಕದ್ರಾ ಜಲಾಶಯದಿಂದ ನಾಲ್ಕು ಗೇಟ್ನಿಂದ ನಿರಂತರ ನೀರು ಹರಿಬಿಡಲಾಗುತ್ತಿದ್ದು, ತುಂಬಿ ಹರಿಯುತ್ತಿರುವ ಜಲಾಶಯ ವೀಕ್ಷಣೆಗೆ ಪ್ರವಾಸಿಗರು ಹರಿದು ಬರುತ್ತಿದ್ದು ಎಂಜಾಯ್ ಮಾಡುತ್ತಿದ್ದರೆ ನದಿ ಪಾತ್ರದ ಜನ ಎಂದು ಏನಾಗುತ್ತೋ ಎಂದು ಭಯದಲ್ಲಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿ ಸಂಜೆಯಿಂದ ಅಲ್ಪ ಮಳೆಯ ಆರ್ಭಟ ಕಡಿಮೆಯಾಗಿದೆ. ಆದರೂ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ನೀಡಿದ್ದು ಮತ್ತೆ ಮಳೆ ಅಬ್ಬರದ ಸೂಚನೆ ಇದೆ. ಜೊತೆಗೆ ಕರಾವಳಿಯಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಲಿದೆ. ಹೀಗಾಗಿ ಮತ್ತೆ ವರುಣ ಆರ್ಭಟಿಸಿ ಮತ್ತಷ್ಟು ಅನಾಹುತ ತಂದೊಡ್ಡುವ ಭಯ ಜನರನ್ನು ಕಾಡುತ್ತಿದೆ.